ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಶೇಷವಾದಂಥ ವಿಡಿಯೋಗೆ ಸ್ವಾಗತ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಸಮಯದಲ್ಲಿ ಅಥವಾ ಸಂದರ್ಭಗಳಲ್ಲಿ ನಾವು ಕಾಣುವಂಥ ಕನಸುಗಳು ಅದರದ್ದೇ ಆದಂಥ ಅರ್ಥವನ್ನು ಹೊಂದಿರುತ್ತೆ. ಅಂದ್ರೆ ಈ ಎರಡ್ ಸಾವಿರದ ಇಪ್ಪತ್ತೈದರ ನವರಾತ್ರಿ ಹಬ್ಬದ ಸಂದರ್ಭದಲ್ಲಿ ನಿಮಗೆ ಈ ರೀತಿ ಕನಸುಗಳು ಬಿದ್ದರೆ ಯಾವ ರೀತಿ ಫಲಗಳು ಸಿಗುತ್ತೆ, ಮತ್ತೆ ಯಾವೆಲ್ಲ ಕನಸುಗಳು ಬಿದ್ದರೆ ಅದು ತುಂಬಾನೇ ಶುಭವಾಗಿರುತ್ತೆ, ಇಂತಹ ಕನಸುಗಳು ನಿಮಗೂ ಬಿದ್ದಿದೆಯಾ ಅನ್ನುವುದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಗಳು ತಿಳಿಸ್ಕೊಡ್ತೇವೆ. ಈ ವಿಡಿಯೋ ಕೊನೆಯವರೆಗೂ ನೋಡಿ, ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ವೀಕ್ಷಕರೇ. ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಆದರೆ ಅದಕ್ಕೂ ಮೊದಲು ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ರೆ ಅಥವಾ ನಮ್ಮ ಚಾನಲ್ ನಿಮ್ಮ ಬಳಿ ಇದ್ರೂ ಕೂಡ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ತಡ ಮಾಡದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಇದೇ ರೀತಿ ಹಲವಾರು ಮಾಹಿತಿಗಳು ಪ್ರತಿನಿತ್ಯ ನಮ್ಮ ಚಾನೆಲ್ ಮೂಲಕದಲ್ಲಿ ನೀವು ತಿಳಿದುಕೊಳ್ಳಬಹುದು. ನೋಡಿ, ನವರಾತ್ರಿ ಹಬ್ಬದ ಈ ಒಂದು ಸಮಯದಲ್ಲಿ ನಾವು ದುರ್ಗಾದೇವಿಯ ಒಂಬತ್ತು ಅವತಾರಗಳನ್ನ ಪೂಜಿಸುವುದರಿಂದ ಕೌಟುಂಬಿಕ ಜೀವನ ಚೆನ್ನಾಗಿರುತ್ತೆ, ಸಂತೋಷವಾಗಿರುತ್ತೀರಿ, ಮತ್ತೆ ಸಮೃದ್ಧಿಯನ್ನ ತಂದುಕೊಡುತ್ತೆ. ಒಳ್ಳೆಯ ಬದಲಾವಣೆ, ಮತ್ತೆ ಮನಸ್ಸಿಗೆ ಒಂದಿಷ್ಟು ಶಾಂತಿ, ನೆಮ್ಮದಿ, ಮನೆಯ ವಾತಾವರಣ ಬದಲಾವಣೆ ಆಗ್ತಾ ಇರುತ್ತೆ. ಜೊತೆಗೆ ನಮ್ಮ ಸಂಪೂರ್ಣ ಮನಸ್ಸು ಕೂಡ ಈ ಸಮಯದಲ್ಲಿ ದುರ್ಗಾದೇವಿಯ ಪೂಜೆಯ ಮೇಲಿರುತ್ತೆ. ಅಂತಹ ಸಂದರ್ಭದಲ್ಲಿ ನಿಮಗೆ ಕನಸುಗಳು ಬೀಳುವಂತ ಸಾಧ್ಯತೆಗಳು ಇರುತ್ತೆ. ಎಲ್ಲ ಕನಸುಗಳನ್ನ ನಾವು ಶುಭವೆಂದು ಹೇಳಲು ಸಾಧ್ಯವಿಲ್ಲ, ಕೆಟ್ಟ ಕನಸುಗಳು ಕೂಡ ಬೀಳಬಹುದು. ಈ ಕನಸುಗಳು ಮಾತೃದೇವಿಗೆ ಸಂಬಂಧಿಸಿದ್ದರೆ ಅವುಗಳು ಒಳ್ಳೆಯ ಕನಸಾಗಿರುತ್ತೆ. ಮತ್ತೆ ಈ ವರ್ಷ ಶಾರದೀಯ ನವರಾತ್ರಿ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಪ್ರಾರಂಭವಾಗಿದೆ. ಈ ಬಾರಿ ಮಾತೃದೇವಿಯು ಆನೆಯ ಮೇಲೆ ಸವಾರಿ ಮಾಡುತ್ತಾ ಭೂಮಿಗೆ ಬಂದಿದ್ದಾಳೆ. ಆದ್ದರಿಂದ ಶಾರದೀಯ ನವರಾತ್ರಿಯ ಸಮಯದಲ್ಲಿ ದುರ್ಗಾದೇವಿಗೆ ಸಂಬಂಧಿಸಿದ ಯಾವ ಕನಸುಗಳು ಬಿದ್ದರೆ ಅವುಗಳು ಶುಭವಾದಂಥ ಕನಸಾಗಿರುತ್ತೆ. ನೋಡಿ, ನೀವು ನಿಮ್ಮ ಕನಸಿನಲ್ಲಿ ಸಾಕ್ಷಾತ್ ದುರ್ಗಾದೇವಿಯನ್ನೇ ನೋಡಿದರೆ ಅಥವಾ ದುರ್ಗಾದೇವಿಗೆ ಸಂಬಂಧಿಸಿದ ಯಾವುದೇ ರೂಪಗಳ ದರ್ಶನವಾದರೆ ಅಂತಹ ಕನಸುಗಳನ್ನು ನಾವು ಶುಭವೆಂದು ತಿಳಿದುಕೊಳ್ಳಬೇಕು. ಕನಸಿನಲ್ಲಿ ಸಾಕ್ಷಾತ್ ದುರ್ಗಾದೇವಿಯನ್ನು ನೋಡಿದರೆ ಅದು ನಿಮ್ಮ ಮೇಲೆ ಇರುವಂತ ಒಂದು ದುರ್ಗಾದೇವಿಯು ಆಶೀರ್ವಾದವನ್ನು ನೀಡಿದ್ದಾಳೆ ಎಂದು ನೀವು ಅದನ್ನ ಅರ್ಥ ಮಾಡಿಕೊಳ್ಳಬೇಕು. ಮತ್ತೆ ಇದರಿಂದ ನಿಮ್ಮ ಜೀವನದಲ್ಲಿ ಇರುವ ಅಡೆತಡೆಗಳು ದೂರವಾಗುತ್ತೆ.
ಇನ್ನು ಕಮಲದ ಹೂವು ಲಕ್ಷ್ಮೀ ದೇವಿಯೊಂದಿಗೆ ಮಾತ್ರವಲ್ಲ, ದುರ್ಗಾದೇವಿಯೊಂದಿಗೂ ಸಂಬಂಧವನ್ನು ಹೊಂದಿರುವ ಹೂವಾಗಿದೆ. ಆದರೆ ಹೆಚ್ಚಾಗಿ ನಾವು ಲಕ್ಷ್ಮೀ ದೇವಿಯನ್ನೇ ಕಮಲದ ಮೇಲೆ ನೋಡುತ್ತೇವೆ. ನವರಾತ್ರಿ ಹಬ್ಬದ ಸಂದರ್ಭದಲ್ಲಿ ನಾವು ಕನಸಿನಲ್ಲಿ ಕಮಲದ ಹೂವನ್ನು ನೋಡಿದರೆ ಅದು ಒಳ್ಳೆಯ ಸೂಚನೆ ಆಗಿರುತ್ತೆ. ನೀವೇನಾದರೂ ಕನಸಿನಲ್ಲಿ ಕಮಲದ ಹೂವನ್ನು ನೋಡಿದರೆ ಹಣಕಾಸಿನ ಲಾಭವಾಗುವುದು ಖಂಡಿತವಾಗೂ ಇರುತ್ತೆ. ಸಮೃದ್ಧಿ ಮತ್ತು ಅದೃಷ್ಟ ನಿಮ್ಮ ಬಾಳನ್ನು ಬೆಳಗಿಸುತ್ತೆ. ಮತ್ತೆ ಇದರ ಜೊತೆಗೆ ಕನಸಿನಲ್ಲಿ ದುರ್ಗಾದೇವಿಯ ದೇವಸ್ಥಾನವನ್ನು, ದೇವಸ್ಥಾನದ ಗಂಟೆಯ ಶಬ್ದವನ್ನು ಅಥವಾ ಪೂಜೆಯನ್ನು ಮಾಡುತ್ತಿರುವಂತೆ ಕನಸನ್ನ ನೋಡಿದರೆ ಅಂತಹ ಕನಸುಗಳು ಶೀಘ್ರದಲ್ಲೇ ನೀವು ಶುಭ ಸುದ್ದಿಯನ್ನ ಪಡೆದುಕೊಳ್ತೀರಿ. ಈ ರೀತಿ ಕನಸು ಬೀಳುವುದರಿಂದ ನಿಮ್ಮ ಜೀವನದಲ್ಲಿ ಇದ್ದಂಥ ನೆಗೆಟಿವ್ ಎನರ್ಜಿ ಅಥವಾ ನಕಾರಾತ್ಮಕ ಶಕ್ತಿ ದೂರವಾಗುತ್ತೆ ಹಾಗೂ ಶೀಘ್ರದಲ್ಲೇ ಒಳ್ಳೆಯ ಸುದ್ದಿಯನ್ನು ನೀವು ಕೇಳ್ತೀರಿ. ಇನ್ನು ದುರ್ಗಾದೇವಿಯು ಸಿಂಹವಾಹಿನಿ, ಅಂದ್ರೆ ಅದರ ಒಂದು ವಾಹನ ಸಿಂಹ ಆಗಿರುತ್ತೆ. ಆಕೆ ಸಿಂಹದ ಮೇಲೆ ಸಂಚಾರವನ್ನು ಮಾಡುವುದರಿಂದ ಆಕೆಯ ವಾಹನವು ಸಿಂಹವಾಗಿದೆ. ಹಾಗಾಗಿ ಈ ನವರಾತ್ರಿಯ ಸಮಯದಲ್ಲಿ ನೀವು ನಿಮ್ಮ ಕನಸಿನಲ್ಲಿ ಸಿಂಹವನ್ನು ನೋಡಿದರೆ ಧೈರ್ಯ ಮತ್ತು ಶಕ್ತಿ ನಿಮ್ಮ ಜೀವನದಲ್ಲಿ ಪ್ರವೇಶಿಸಲಿದೆ ಮತ್ತು ಇದರಿಂದ ಮುಂದೆ ಬರುವ ದಿನಗಳಲ್ಲಿ ನೀವು ಮಾಡುವ ಕೆಲಸದಲ್ಲಿ ಗೆಲುವು ಸಿಗುವ ಸಾಧ್ಯತೆಗಳಿದೆ. ಈ ನಾಲ್ಕು ಕನಸು ನವರಾತ್ರಿಯ ಸಮಯದಲ್ಲಿ ನಿಮಗೆ ಬಂದರೆ ಅಥವಾ ಬಿದ್ದರೆ ಇಷ್ಟೆಲ್ಲ ಒಳ್ಳೆಯ ವಿಚಾರಗಳು, ಬದಲಾವಣೆಗಳು ನಿಮಗೆ ಕಂಡುಬರುತ್ತೆ. ಪ್ರತಿನಿತ್ಯ ವೀಕ್ಷಕರೇ, ಒಂದಲ್ಲ ಒಂದು ಕನಸುಗಳು ನಿಮ್ಮ ಜೀವನದಲ್ಲಿ ಬೀಳುತ್ತಾ ಇರುತ್ತೆ. ಅದರಲ್ಲಿ ಕೆಟ್ಟದ್ದು ಇರುತ್ತೆ, ಒಳ್ಳೆ ಕನಸು ಕೂಡ ಇರುತ್ತೆ. ಆದರೆ ಈ ನವರಾತ್ರಿಯ ಸಮಯದಲ್ಲಿ ನಾವು ತಿಳಿಸಿರುವಂತ ಕನಸು ನಿಮಗೆ ಬೀಳುವುದರಿಂದ ಒಳ್ಳೆಯ ಸುದ್ದಿ, ಒಳ್ಳೆಯ ವಿಚಾರ ನಿಮ್ಮ ಜೀವನದಲ್ಲಿ ಕಂಡು ಬರುತ್ತೆ. ಇನ್ನು ವೀಕ್ಷಕರೇ, ಈ ವಿಡಿಯೋ ನಿಮಗೆ ಎಷ್ಟು ಉಪಯೋಗ ಆಗಿದೆ ಅನ್ನುವಂಥದ್ದು ನಿಮ್ಮ ಅನಿಸಿಕೆಗಳು, ಅಭಿಪ್ರಾಯಗಳು ಕಾಮೆಂಟ್ ಮೂಲಕದಲ್ಲಿ ತಿಳಿಸಿಕೊಡಿ. ಮತ್ತೆ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅನ್ನುವಂಥ ಮಾತನ್ನು ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.